ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಗ್ರಾಮದ ಜ್ಯೋತಿ ಎಂಬ ಮಹಿಳೆಗೆ ಆರು ಪಾಯಿಂಟ್ ಐವತ್ತು ಲಕ್ಷ ಹಣವನ್ನು ಪತಿ ಮನೆಯವರಿಂದ ಕೊಡಿಸಿದ ರಜಿನಿ ರಾಜ್ರವರು. ಜ್ಯೋತಿ ಎಂಬ ಮಹಿಳೆ ಎರಡು ತಿಂಗಳ ಹಿಂದೆ ಮಹಿಳಾ ದೌರ್ಜನ್ಯ ವಿಚಾರವಾಗಿ ದೂರನ್ನು ಕೊಟ್ಟಿದ್ದಳು. ಅತ್ತೆ, ಭಾವ ಹಾಗೂ ನಾದಿನಿಯಿಂದ ಕಿರುಕುಳಕ್ಕೆ ಒಳಗಾಗಿದ್ದೇನೆ. ಪತಿ ಮರಣದ ಬಳಿಕ ಮನೆಯಿಂದ ಹೊರಹಾಕಿದ್ದಾರೆ. ತಾಯಿ ಮನೆ ಆಶ್ರಯ ಪಡೆದಿದ್ದೇನೆ. ಪತಿ ಮನೆಯಿಂದ ಬರುವಂತ ಆಸ್ತಿಯನ್ನು ನನಗೆ ಕೊಡಿಸಿಕೊಡಿ, ನನಗೆ ಒಬ್ಬ ಮಗನಿದ್ದಾನೆಂದು ದೂರನ್ನು ದಾಖಲಿಸಿದ್ದರು.
ಸ್ನೇಹಿತರೆ, ನಾನು ಈ ದಿನ ಯಾದವಗಿರಿ ಜಿಲ್ಲೆಯ ಸುರಪುರದಲ್ಲಿದ್ದೀನಿ. ಕಾರಣ ಏನಂದರೆ, ಎರಡು ತಿಂಗಳ ಹಿಂದೆ ಜ್ಯೋತಿಯನ್ನ ಹೆಣ್ಮಗಳು ನನಗೆ ಕಾಲ್ ಮಾಡ್ತಾಳೆ. ಮೇಡಮ್, ನಾನು ನೊಂದಿದ್ದೇನೆ, ನನ್ನ ಪತಿ ಮರಣ ಹೊಂದಿದ್ದಾರೆ, ನೇಣು ಹಾಕೊಂಡು ಸಾವಿಗೀಡಾಗಿದ್ದಾರೆ, ನನಗೆ ನ್ಯಾಯವನ್ನು ಕೊಡಿ ಅಂತ ಕೇಳ್ತಾಳೆ. ಕಡೆಗೆ ಏನಾಯಿತು, ಏನು ಮಾಡ್ತಿದ್ದಾರೆ ನಿನ್ನ ಪತಿಯ ಕುಟುಂಬದವರು ಅಂತ ಕೇಳಿದಾಗ, ದೌರ್ಜನ್ಯ ಮಾಡ್ತಾರೆ, ಆಸ್ತಿಯ ಪತ್ರಕ್ಕೆಲ್ಲ ಸೈನ್ ಹಾಕುವಂತ ತೊಂದರೆ ಕೊಡ್ತಾ ಇದ್ದಾರೆ, ನನ್ನ ತವ್ರ ಮನೇಲಿ ನನ್ನ ತಾಯಿ ಆಶ್ರಯ ಕೊಟ್ಟಿದ್ರು, ಅಲ್ಲಿಗೂ ಬಂದು ತೊಂದರೆ ಕೊಡ್ತಾ ಇದ್ದಾರೆ, ನನಗೆ ನ್ಯಾಯವನ್ನು ಕೊಡಿ ಅಂತ ಕೇಳ್ತಾರೆ. ನಾನು ಆ ಕೂಡಲೇ ನಾನು ಅವ್ರಿಗೆ ಕೌನ್ಸಿಲಿಂಗ್ ಆಪ್ತ ಸಮಾಲೋಚನೆಗೆ ಕುಟುಂಬಸ್ಥರಿಗೆ ಬರಕ್ಕೆ ಹೇಳ್ತೀನಿ ಬೆಂಗಳೂರು ಕಚೇರಿಗೆ. ಅವರು ನಾವು ಬರುದಿಲ್ರಿ, ತುಂಬ ದೂರ ಉಂಟು ರೀ, ನಾವು ಬರ್ಲಿಕ್ಕೆ ಆಗುದಿಲ್ರಿ, ನೀವೇ ಬನ್ನಿರಿ ಅಂತ ಹೇಳ್ತಾರೆ. ಕಡೆಗೆ ನಾನು ಕೆಂಬಾವಿ ಪೊಲೀಸ್ ಠಾಣೆ ಸರ್, ಅದು ಅಲ್ಲಿ ಲಿಮಿಟ್ಸ್ಗೆ ಬರ್ತದೆ. ಕೆಂಬಾವಿ ಏ ಊರು ಗ್ರಾಮ, ಸುರಪುರ ತಾಲೂಕು ಏ ಊರು ಗ್ರಾಮ, ಕೆಂಬಾವಿ ಪೊಲೀಸ್ ಠಾಣೆಯ ಮುಖಾಂತರ ಸಬ್ ಇನ್ಸ್ಪೆಕ್ಟರ್ ಸಹಕರಿಸ್ತಾರೆ. ಆ ಊರಿಗೆ ಎರಡು ತಿಂಗಳಿಂದ ಹೋಗ್ತೀನಿ ನಾನು. ಎರಡು ತಿಂಗಳ ಹಿಂದೆ ಹೋದಾಗ ಅವರು ಪೊಲೀಸ್ನವ್ರ ಸಮೇತ ಹಿರಿಯ ಮುಖಂಡರು ಏನಿದ್ದಾರೆ, ಗ್ರಾಮದ ಹಿರಿಯ ಮುಖಂಡರು ಬಸವನಗೌಡ ಪಾಟೀಲ ಅವರ ಜೊತೆಗೂಡಿ.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು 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 ನಮ್ಮದು. ರಜಿನರಾಜ್ ಮೇಡಮ್ ಅವ್ರಿಗೆ ನಾನು ದೂರನ್ನು ಕೊಟ್ಟಿದ್ದೆ. ನನ್ನ ಗಂಡನ ಮನೆಯಲ್ಲಿ ಬರುವಂಥ ಆಸ್ತಿನ ನಾನು ಕೊಡಿಸ್ಕೊಡಿ, ನನ್ನ ಗಂಡನ ಮನೆಯವರು ನನಗೆ ಆಸ್ತಿನ ಕೊಡ್ತಾ ಇಲ್ಲ, ನನಗೆ ಹೊಡೆದು ಬಡ್ದು ದೌರ್ಜನ್ಯ ಮಾಡ್ತಾ ಇದ್ದಾರೆ, ಮನೆಯಿಂದ ಹೊರಗಾಕಿ ನಮ್ಮ ತವ್ರ ಮನೆಗೆ ಬಂದು ಸೈನ್ ಹಾಕು ಸೈನ್ ಹಾಕು ಅಂತ ಟಾರ್ಚರ್ ಕೊಡ್ತಾ ಇದ್ರು. ಆವಾಗ ನಾನು ಮೇಡಮ್ ಅವ್ರಿಗೆ ದೂರು ಕೊಟ್ಟೆ ಇಮೇಲ್ ಮುಖಾಂತರ. ಅವ್ರು ಬಂದು ಮೇಡಮ್ ಅವರು ಬಂದು ನನಗೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಆರು ಗಂಡನ ಮನೆಯಲ್ಲಿ ಬರುವಂಥ ಆಸ್ತಿನ ಆರೂವರೆ ಲಕ್ಷ ದುಡ್ಡನ್ನು ನನಗೆ ಇವತ್ತು ಕೊಡಿಸ್ಕೊಟ್ಟಿದ್ದಾರೆ ಮೇಡಮ್ ಅವರು. ಮೇಡಮ್ ಅವ್ರಿಗೆ ತುಂಬ thanks. ಬರ್ತೀನಿ ಮೇಡಮ್.
ಹೌದಾ, ಏನೇ ಇದ್ರೂ ನನಗೆ ಕಾಲ್ ಮಾಡಮ್ಮ, ಸರಿಯಾ?
ಹಾಂ
ನೀನು ಚಿಕ್ಕ ವಯಸ್ಸಿಗೆ ಗಂಡನ್ನ ಕಳ್ಕೊಂಡಿದ್ಯಾ, ಇನ್ನೊಂದು ಮದುವೆ ಮಾಡ್ಕೊಳಮ್ಮ.
ಹಾಂ
ಈ ದುಡ್ಡು ಏನಿದೆ ನಿನ್ನ ಮಗನ ಹೆಸರಲ್ಲಿ ಬ್ಯಾಂಕಲ್ಲಿ ಹಣವನ್ನು ಇಡಮ್ಮ, ಅರ್ಥ ಆಯ್ತಾ?
ಹಾಂ
ಇವನ ಇವನ ವಿದ್ಯಾಭ್ಯಾಸಕ್ಕೆ ದಾರಿ ಆಗ್ತದೆ. ತಂದೆ ಮನೆ ದುಡ್ಡು. ಏ ಏವೂರು ಗ್ರಾಮದ ಕೆಂಬಾವಿ ಪೊಲೀಸ್ ಠಾಣೆಯವರ ಮುಖಾಂತರ ನಾನು ಭೀಮನ್ಗೌಡ ಪಾಟೀಲ್ ಅವ್ರನ್ನ ಹಿರಿಯ ಮುಖಂಡರು, ಆ ಊರಿನ ಗ್ರಾಮದ ಹಿರಿಯ ಮುಖಂಡರ ಜೊತೆಗೂಡಿ ಅವರ ಕುಟುಂಬಸ್ಥರ ಮಧ್ಯ ಏನಿದೆ ಕೌಟುಂಬಿಕ ಕಲವನ್ನ ಎರಡು ತಿಂಗಳಿಂದ ಬಗೆಹರಿಸ್ಕೊಟ್ಟಿರ್ತೀನಿ.
ಭೀಮನಗೌಡ. ಹಾಂ.
ಕಾನೂನಾತ್ಮಕವಾಗಿ ಹೋದ್ರೆ ಈ ಹುಡುಗ ತಂದೆ ಆಸ್ತಿಗೆ ಬರ್ತಾನೆ, ಕಾನೂನಲ್ಲಿ ನೀವು ಹೋರಾಟ ಕಿಳಿಬೇಕಾಗತ್ತೆ ಅಂತ ಆಪ್ತ ಸಮಾಲೋಚನೆ ಮೂಲಕ ಕಾನೂನು ಅರಿವನ್ನ ಮೂಡಿಸಿದಾಗ ಎಚ್ಚೆತ್ಕೊಳ್ತಾರೆ. ಆಯ್ತು, ನಾವು ನಾಲ್ಕು ಗೋಡೆ ಮಧ್ಯೆನೆ ಬಗೆಹರಿಸ್ಕೊಳ್ತೀವಿ, ಊರಿನ ಮುಖಂಡರಿದ್ದಾರೆ, ಹುಡುಗಿಯ ತಾಯಿ ಇದ್ದಾಳೆ, ನಾವು ಖಂಡಿತ ನಾವು ನ್ಯಾಯವನ್ನ ನಾನು ಕೊಡ್ತೀನಿ ಆಯಿತು ಅಂತ ಹೇಳಿ ಇವರ ಅತ್ತೆ ಬಂದು ಖಂಡಿತ ನನ್ನ ಸೊಸೆಗೆ ನಾನು ನ್ಯಾಯ ಕೊಡ್ತೀನಿ, ಆಯಿತು ನೀವು ಮುಂದಿನ ತಿಂಗಳು ಎರಡು ತಿಂಗಳು ಬಿಟ್ಟು ನೀವು ಬನ್ನಿ, ನಾವು ಆಸ್ತಿ ಏನಿದೆ ಆಸ್ತಿಯ ಹಣವನ್ನು ಕೊಡ್ತೀನಿ ಅಂತ ಹೇಳಿದರು.
ಹುಡುಗನ್ ಕಚ್ಚದ.
ಆಸ್ತಿಯ ಹಣವನ್ನು ಈ ದಿನ ಸುರಪುರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಈ ಹುಡುಗಿ ಮತ್ತು ಈ ಮಗ ಹಕ್ಕು ನಿವೃತ್ತಿ ಪತ್ರವನ್ನು ಮಾಡಿಸಿ ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ ಇವಳು ರಿಜಿಸ್ಟರ್ನ ಮಾಡಿಕೊಡ್ತಾಳೆ. ಈ ದಿನ ಇವಳ ಅಮೌಂಟನ್ನು ಇವಳು ಈ ಹೆಣ್ಮಕ್ಳಿಗೆ ಹಸ್ತಾಂತರ ಮಾಡ್ತಾ ಇದ್ದೀನಿ. ಗಂಡನ ಮನೆಯ ದುಡ್ಡು ಆರೂವರೆ ಲಕ್ಷವನ್ನು ನಾನು ಏನು ಮಾತಾಡಿದೆ ಅದನ್ನು ಕೊಡಿಸಿದ್ದೀನಿ. ಕೌಟುಂಬಿಕ ಕಲಹಕ್ಕೆ ತೆರೆ ಎಳೆದಿದ್ದೀನಿ. ಹಿರಿಯರ ಸಮ್ಮುಖದಲ್ಲಿ ನಾನು ಬಗೆಹರಿಸ್ಕೊಟ್ಟಿದ್ದೀನಿ. ನ್ಯಾಯಾಲಯಕ್ಕೆ ಸಮಯವನ್ನು ಉಳಿಸಿದ್ದೀನಿ. ಏನಂತೀರಿ ಸ್ನೇಹಿತರೆ? ಧನ್ಯವಾದ. ಮತ್ತೆ ಬರ್ತೀನಿ.
ಹಾಂ.
ನೀನು ಏನೇ ಇದ್ರೂ ನನಗೆ ಕಾಲ್ ಮಾಡಮ್ಮ, ಅರ್ಥ ಆಯ್ತಾ?
ಹಾಂ ರೀ ಮೇಡಮ್. ಧನ್ಯವಾದ.
ಆಯ್ತಮ್ಮ, ಮತ್ತೆ ಬರ್ತೀನಿ. ಆಯ್ತಾ? ಓಕೆ, ಅಳಬೇಡಮ್ಮ. ಇನ್ನೊಂದು ಮದುವೆ ಮಾಡಿ.
ಸರಿ, ನನ್ನ ಹೆಸರು ಜ್ಯೋತಿ ಅಂತೇಳಿ, ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು. ನಮ್ಮದು ಗಂಡ ಸತ್ತೋದ್ಮೇಲೆ ಗಂಡನ ಮನೆ ಆಸ್ತಿಯಿಂದ ಆಸ್ತಿನ ಕೊಡಿಸ್ಕೊಡಿ ಅಂತ ರಜಿನಾ ರಾಜ್ ಮೇಡಮ್ ಅವ್ರಿಗೆ ದೂರನ್ನು ಕೊಟ್ಟಿದ್ದೀವಿ ಕೊಟ್ಟಿದ್ದೆ ನಾನು. ಅವಾಗ ರಜಿನಾ ರಾಜ್ ಮೇಡಮ್ ಬಂದು ನಮಗೆ ಇಷ್ಟು ದುಡ್ಡು ಅಮೌಂಟನ್ನು ಕಟ್ಕೊಟ್ಟಿದ್ದಾರೆ. ಗಂಡನ ಮನೆ ಆಸ್ತಿಯಲ್ಲಿ ಬರುವಂಥ ದುಡ್ಡನ್ನು ನಮಗೆ ಕೊಡಿಸ್ಕೊಟ್ಟಿದ್ದಾರೆ. ಮೇಡಮ್ ತುಂಬ ಸಹಾಯ ಮಾಡಿದ್ದಾರೆ ನಮಗೆ. ಮೇಡಮ್
ಹೇಳಿ.
ಅಳಬೇಡಿ ಅಳಬೇಡಿ. ನಿಮ್ಮ ಮಗಳಿಗೆ ಇವತ್ತು ನ್ಯಾಯ ಕೊಟ್ಟಿದ್ದೀನಲ್ಲ ನಾನು, ನೋಡಿ ನಾನು ಬಂದು ನಿಮ್ಮ ನಿಮ್ಮ ಮಗಳಿಗೆ ನ್ಯಾಯ ಕೊಟ್ಟಿದ್ದೀನಿ, ಅಳಬೇಡಿ. ಇದು ಏನೇನು ಅಲ್ಲ, ನಿಮ್ಮ ಮೊಮ್ಮಗನ ಭವಿಷ್ಯಕ್ಕೆ ನಾನು ಕೊಡ್ತಿರೋದು. ನೊಂದ್ಕೋಬೇಡಿ ಅಮ್ಮ. ಏನೇ ಇದ್ರೂ ನನಗೆ ಕಾಲ್ ಮಾಡಿ, ಅರ್ಥ ಆಯ್ತಾ? ಅಳಬೇಡಿ ಅಳಬೇಡಿ
ಹೊಟ್ಟೆಗಾದ್ರೆ ಮೇಡಮ್ ಜೀವನ ಮಾಡಿ.
ಅಳಬೇಡಿ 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 ಅಮ್ಮ.
ಅವ್ರು ಎಷ್ಟು ಜನ ಇದ್ದಾರೆ ಗೊತ್ತಾ ಮೇಡಮ್? ಕೋಟಿ ಜನ ಇದ್ದಾರೆ. ನಮಗೆ ಏನಾಗ್ತಿದೆ ಇಲ್ಲ ಮೇಡಮ್.
ನಾನಿದ್ದೀನಿ ನಿಮಗೆ, ನಾನಿದ್ದೀನಿ. ಏನೇ ಆದರೂ ನನಗೆ ಕಾಲ್ ಮಾಡಿ. ನಿಮ್ಮ ಮಗಳಿಗೆ ಯಾವುದೇ ಥರದ ಅನ್ಯಾಯಕ್ಕೆ ನಾನು ಬಿಡೋದಿಲ್ಲ.
ಎಷ್ಟೋ ಜನ ಇದ್ದಾರೆ ಮೇಡಮ್. ಒಂದು ಮಗುಗೆ ರಕ್ಷಣೆ ಮಾಡೋಕ್ಕಾಗಲಿಲ್ಲ ಮೇಡಮ್.
ಯಾಕಮ್ಮ ಅಳ್ತೀಯ? ಅಳಬೇಡಮ್ಮ, ಅಳಬೇಡಿ ಅಳಬೇಡಿ ಅಳಬೇಡಿ.
ನಮಗೆ ದುಡ್ಡುಕ್ಕಿಂತಲೂ ಜನ ಮುಖ್ಯ ಆಗುತ್ತೆ ಮೇಡಮ್.
ಹೌದು ಹೌದು ಹೌದು,
ನಮ್ಮ ಮೊಮ್ಮಗನಿಗೆ ಎಲ್ಲ ಅನಾಥೆ ಬಿಟ್ಟು ಹೋದ್ರು ಮೇಡಮ್. ಎಷ್ಟು ಸಂಕಟ ಆಗ್ಬೋದು ಮೇಡಮ್ ನಮಗೆ.
ಅಳಬೇಡಿ.
ಕೋಟಿ ಕೋಟಿ ಜನ ಬಂದಿದ್ದಾರೆ, ನಾವು ಎರಡು ಜನ ಇದ್ದೀವಿ ಮೇಡಮ್. ನಮ್ಗೆ
ನಿಮ್ಮ ರಕ್ಷಣೆಗೆ ನಾನಿದ್ನಲ್ಲ ಇವತ್ತು, ಬಿಡಿ.
ಮಂಡ್ಯ ಜಿಲ್ಲೆದಿಂದ ಬಂದು ನಮಗೆ ನ್ಯಾಯ ಒದಗಿಸಿಕೊಟ್ಟಿದ್ದಾರೆ. ನಮಗೆ ಧನ್ಯವಾದ ಹೇಳ್ತಾ ಇದ್ದೀವಿ ರೀ ಮೇಡಮ್ ಅವರಿಗೆ. ಯಾದಗಿರಿ ಜಿಲ್ಲೆದಲ್ಲಿ ಮಾಡಿಕೊಂಡಿದ್ದಾರೆ ನಿಮ್ಮ ಮೊಮ್ಮಗನಿಗೋಸ್ಕರ.
ನಮ್ಮಂಥ ಹೆಣ್ಮಕ್ಳಿಗೆ ತುಂಬಾನೇ ಒಳ್ಳೇದು ಮಾಡ್ತಾ ಇದ್ದಾರೆ. ನಮ್ಮಂಥ ಹೆಣ್ಮಕ್ಳು ದೈ ಏನೂ ಇಲ್ಲ, ಈ ಥರ ಹಿಂಸೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ರೆ ಯಾರು ಹೆಣ್ಮಕ್ಳು ಮುಂದೆ ಬರೋಕ್ಕಾಗೋದಿಲ್ಲ. ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ಇದ್ಬಿಟ್ಟು ಏನೋ ಒಂದು ಧೈರ್ಯ ತಗೊಂಡು ಮುಂದೋಗಿದ್ರೆ ಎಲ್ಲ ಹೆಣ್ಮಕ್ಳು ನ್ಯಾಯವನ್ನು ದೊರಕ ದೊರೆಯುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಈ ಥರ ಮೇಡಮ್ ಅವ್ರಿಗೆ ನಮ್ಮಂಥ ಹೆಣ್ಮಕ್ಳಿಗೆ ತುಂಬಾನೇ ಹೆಲ್ಪ್ ಹೆಲ್ಪ್ ಮಾಡಿದ್ದಾರೆ. ಮೇಡಮ್ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ರಿ ಮೇಡಮ್ ನಿಮಗೆ. ನೀವು ತುಂಬಾನೇ ಸಹಾಯ ಮಾಡಿದಿರಿ ಮೇಡಮ್ ನಮಗೆ. ಇಷ್ಟು ನೀವು ಬಂದು ಬಂದು ನಮ್ಗೆ ನ್ಯಾಯ ಕೊಡಿಸ್ತಾ ಇದ್ರೆ ನಮ್ಗೆ ಒಂದು ರೂಪಾಯಿನೂ ನಮಗೆ ಸಿಗ್ತಾ ಇರ್ಲಿಲ್ಲ ರೀ ಮೇಡಮ್.
ಇಲ್ಲ, ನಮ್ಮ ಜಿಲ್ಲೆಯಿಂದ ಸಾವಿರದ ಇನ್ನೂರು ಕಿಲೋಮೀಟರ್ ಇದೆ. ಮಂಡ್ಯ ಜಿಲ್ಲೆಯಿಂದ ಯಾದಗಿರಿ ಜಿಲ್ಲೆ ಸಾವಿರದ ಇನ್ನೂರು kilometre, up and down up and down.
ಹಾಂ ರೀ ಮೇಡಮ್. ಹಾಂ ರೀ madam. Up and down ಮಾಡಿಬಿಟ್ಟು ನಮ್ ಬಂದು ನಮ್ಗೆ ಈ ಥರ ಹೆಲ್ಪ್ ಮಾಡಿದ್ದೀರ. ನನ್ನ ಮಗನು ನಾನು ನಾವು ಯಾವಾಗೂ ನಿಮ್ಗೆ ಋಣಿಯಾಗಿರ್ತೀವಿ ಮೇಡಮ್ ರೀ ತುಂಬಾನೇ.
ಸರಿ, ಆಯ್ತು ಆಯ್ತು. ಮತ್ತೆ ಏನಿದ್ರು ಕಾಲ್ ಮಾಡಿ, ನಾನು ಬರ್ತೀನಿ.
ಹಾಂ ರೀ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.